ಎಲ್ಲರಿಗೂ ನಮಸ್ಕಾರ. ಬಹಳ ಒಂದು ಸ್ಯಾಡ್ ನ್ಯೂಸ್ ಇದು. ಯಾಕೆ ನಾನು ನಿಮ್ಮ ಮುಂದೆ ಬಂದು ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಕಳೆದ ಎರಡು ತಿಂಗಳ ಹಿಂದೆ ನಾನೊಂದು ವಿಡಿಯೋವನ್ನು ಹಾಕಿದ್ದೆ. ಸುಳ್ಯದ ಶ್ರೀ ಚನ್ನಕೇಶವ ದೇವಸ್ಥಾನದಲ್ಲಿ ಸೆಕ್ಯೂರಿಟಿ ಕೆಲಸವನ್ನು ಮಾಡ್ತಾ ಇದ್ದಂತಹ ವ್ಯಕ್ತಿ ಶ್ರೀಯುತ ದೇವರಾಜ್ ಇವರಿಗೆ ಹಲವಾರು ವರ್ಷಗಳಿಂದ ಒಂದು ಮಗುವಿನ ನಿರೀಕ್ಷೆಯಲ್ಲಿದ್ದರು. ಮದುವೆಯಾದ ಮೇಲೆ ಹಾಗೆಯೇ ಬೇರೆ ಬೇರೆ ಕಡೆಗಳಲ್ಲಿ ಪೂಜಾ ಕಾರ್ಯಗಳು, ಔಷಧಿಗಳನ್ನು ಮಾಡಿದರೂ ಕೂಡ ಮಕ್ಕಳಾಗಿರಲಿಲ್ಲ. ದೇವರ ಒಂದು ಭಾಗ್ಯದಿಂದ ಅವರ ಮಡದಿಗೆ ಮಗುವಾಗಿತ್ತು. ಮಗು ಅಂದರೆ ಅದು ಟ್ವಿನ್ಸ್, ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡಿದರು. ಜನ್ಮವನ್ನು ನೀಡಿದ ತಕ್ಷಣ ಅದು ಏಳು ತಿಂಗಳಿನಲ್ಲಿ ನೀಡಿರುವಂತಹ ಒಂದು ಐದರಲ್ಲಿ ಬಹಳ ವೇಗವಾಗಿ ಒಂಬತ್ತು ತಿಂಗಳಲ್ಲಿ ಮಗುವಿನ ಜನನ ಆಗಬೇಕು, ಆದರೆ ಬಹಳಷ್ಟು ವೇಗ ಆರರಿಂದ ಏಳು ತಿಂಗಳಲ್ಲಿ ಮಗುವಿಗೆ ಜನ್ಮವನ್ನು ನೀಡಿದರು. ಜನ್ಮ ಜನ್ಮ ನೀಡಿದ ಅವಳಿ ಮಕ್ಕಳಲ್ಲಿ ಆ ಕ್ಷ ತಕ್ಷಣದಲ್ಲಿ ಒಂದು ಮಗುವನ್ನು ಕಳೆದುಕೊಂಡಿದ್ರು. ಮತ್ತೊಂದು ಮಗು ಉಳಿಬೇಕು ಅಂತ ಹೇಳಿ ಅವರ ಜೊತೆಗೆ ಸಾಕಷ್ಟು ಹಣ ಇಲ್ಲದಿದ್ರೂ ಕೂಡ ಎಲ್ಲರ ಜೊತೆಗೆ ಪ್ರಾರ್ಥನೆಯನ್ನ ಮಾಡಿದ್ರು. ನಾವು ಕೂಡ ಅವರಿಗೆ ಹೋಗಿ ವಿಡಿಯೋವನ್ನ ಮಾಡಿ ಒಂದಷ್ಟು ಹಣವನ್ನ ಕೊಡಿ ಅನ್ನುವಂಥ ರೀತಿಯಲ್ಲಿ ನಿಮ್ಮ ಜೊತೆ ರಿಕ್ವೆಸ್ಟನ್ನು ಮಾಡಿದ್ವಿ. ಲಕ್ಷಾಂತರ ರೂಪಾಯಿಗಳನ್ನ ದೇವರಾಜು ಹಾಗೇನೆ ಅವರ ಮಡದಿಯ ಕಣ್ಣೀರಿಗೆ ಎಲ್ಲರೂ ಕೂಡ ನೋವಿನಿಂದ ಆ ಮಗು ಬದುಕಿ ಉಳಿಬೇಕು, ಅವರ ಕಷ್ಟಕ್ಕೆ ನಾವು ಸ್ಪಂದಿಸ್ತೇವೆ ಅಂತ ಹೇಳುವ ನಿಟ್ಟಿನಲ್ಲಿ ಅವರಿಗೆ ಸಹಾಯವನ್ನ ಮಾಡಿದ್ರಿ. ಆದರೆ ನಿನ್ನೆ ರಾತ್ರಿ ದೇವರಾಜ್ ಅವರ ಒಂದು ಮೆಸೇಜ್ ಬಂದಿತ್ತು. ಮೊನ್ನೆವರೆಗೂ ಕೂಡ ದೇವರಾಜ್ ಅವರು ನನ್ನ ಜೊತೆಗೆ ಮಾತಾಡ್ತಾ ಇರಬೇಕಿದ್ರೆ ಹೇಳ್ತಾ ಇದ್ರು, ಮಗು ಚೇತರಿಕೆಯನ್ನ ಕಾಣ್ತಾ ಇದೆ, ಆಸ್ಪತ್ರೆಯಲ್ಲಿ ಒಂದಷ್ಟು ಚೇತರಿಕೆಯೊಂದಿಗೆ ಮಗು ಬೇಗ ಹುಷಾರಾಗುವಂಥ ಲಕ್ಷಣಗಳಿದೆ ಅನ್ನತಕ್ಕಂಥದ್ದನ್ನೆಲ್ಲ ಹೇಳಿದ್ರು. ಸೊ ಈ ವಿಷಯ ಯಾಕೆ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅವರ ಮಗು ಇಷ್ಟು ದಿನ ಕೂಡ ಆರೋಗ್ಯವಾಗಿ ಒಂದಷ್ಟು ಚೇತರಿಕೆಯನ್ನು ಕಾಣ್ತಾ ಇದೆ. ಮತ್ತು ಅವರ ಕಷ್ಟದ ಸಂದರ್ಭದಲ್ಲಿ ನಾನು ಹೋಗಿ ರಿಕ್ವೆಸ್ಟನ್ನು ಮಾಡಿದಾಗ ನೀವೆಲ್ಲ ಕೂಡ ಹಿಂದೆ ಮುಂದೆ ನೋಡದೆ ಆ ಮಗುವಿಗೆ ಬೇಕಾಗಿ ಹಣವನ್ನು ನೀವು ಕಷ್ಟಪಟ್ಟಿರುವಂಥ ಹಣವನ್ನು ಹಾಕಿದ್ರಿ. ಅದಕ್ಕೆ ಬೇಕಾಗಿ ಇವತ್ತು ಆ ಮಗು ಯಾವ ಸಿಚುವೇಶನ್ ಇದೆ ಅಂತ ಹೇಳುವಂಥದ್ದು ನಿಮಗೆಲ್ಲರಿಗೂ ಕೂಡ ಮನಸ್ಸಲ್ಲಿ ಇರ್ಬೋದು. ಆದರೆ ಇವತ್ತು ಆ ಮಗುವನ್ನು ದೇವರಾಜ್ ದಂಪತಿಗಳು ಕಳೆದುಕೊಂಡಿದ್ದಾರೆ. ನಿನ್ನೆ ರಾತ್ರಿ ದೇವರಾಜ್ ಅವರ ಮೆಸೇಜ್ ನನಗೆ ಬಂದಿತ್ತು, ಮಗು ಇನ್ನಿಲ್ಲ ಅಂತ. ಹಾಗಾಗಿ ನೀವು ಕೂಡ ಅವರಂತೆ ನಮ್ಮಂತೆಯೇ ನಿರೀಕ್ಷೆ, ಆ ಮಗು ಬದುಕಿ ಆ ತಾಯಿಗೊಂದು ಆ ಮಗು ಇರಲಿ ಜೊತೆಯಲ್ಲಿ ಅಂತ ಹೇಳುವಂಥ ಒಂದು ಏನೋ ಒಂದು ಆಸೆಯಿಂದ ಅವರ ಒಂದು ನಿರೀಕ್ಷೆಗಳಿಗೆ ನಾವು ಕೂಡ ಸಹಾಯವಾಗಿದ್ವಿ. ಆದರೆ ಇವತ್ತು ಮಗುವನ್ನು ಕಳೆದುಕೊಂಡಾಗ ನಾವು ಹೇಳಬೇಕು ಏನಾಯಿತು ಅದರ ಅಪ್ಡೇಟ್ ಅಂತ ಹೇಳುವಂಥದ್ರ ಬಗ್ಗೆ ಎಲ್ರಿಗೂ ಒಂದಷ್ಟು ಯೋಚನೆಗಳಿರ್ತದೆ. ಹಾಗೆ ದೇವರಾಜ್ ಅವರ ಕರೆಯನ್ನು ಸ್ವೀಕಾರ ಮಾಡ್ತಾರೆ ಗೊತ್ತಿಲ್ಲ, ಎಲ್ಲಿಯಾದರೂ ಅವ್ರ ಕರೆಯನ್ನು ಪಿಕ್ ಮಾಡಿದರೆ ಇವಾಗ ಯಾವ ರೀತಿಯ ಸಿಚುವೇಶನಲ್ಲಿ ಇತ್ತು ಮತ್ತು ಮಗುವನ್ನು ಕಳೆದುಕೊಂಡಿರೋದು ಅವರೇ ಸ್ಪಷ್ಟಪಡಿಸ್ತಾರೆ. ನಾನೊಂದ್ಸಲ ಕೇಳ್ತೇನೆ, ಈ ಸಂದರ್ಭದಲ್ಲಿ ಕಾಲ್ ಮಾಡ್ಬೋದಾ ಗೊತ್ತಿಲ್ಲ, ಆದರೂ ಕೂಡ.
ಕರೆ ಮಾಡಲು ನಿಮ್ಮ ಬಳಿ ಮಾನ್ಯವಾದ.
ಅಯ್ಯೋ, ಬ್ಯಾಲೆನ್ಸ್ ಅಲ್ವಾ?
B S N L four G ಸೇವೆಗಳನ್ನು ಪಡೆಯಲು ನಿಮ್ಮ ಟೂ ಜಿ ಅಥವಾ ತ್ರೀ ಜಿ ಸಿಮ್ ಅನ್ನು ಫೋರ್ ಜಿ ಸಿಮ್ಗೆ ಬದಲಾಯಿಸಿಕೊಳ್ಳಿ.
ಹಾಂ, ದೇವರಾಜನ್ ಎಲ್ಲಿ ರೀ?
ಬರ್ತೋಳಣ ಎಲ್ಲ ಆಗಿ ಅದು ಶ್ವಾಸಕೋಶದ ಬೆಳವಣಿಗೆ ಆಗದೆ
ಹೌದಾ, ಎಂತ ಆತು ದೇವರ? ಹಾಂ ಹಾಂ
ಹಂಗೆ ಬೆಳವಣಿಗೆ ಆಗದೆ ಅಂದೊಂದ್ಸಲ ಎಕ್ಸ್ರೇ ಎಲ್ಲ ತೆಗೆದು ತೆಗೆದು ನೋಡ್ದು ಬೆಳವಣಿಗೆ ಆಗ್ತದೆ.
ಹಾಂ
ಹಂಗೆ ಇಪ್ಪ ಮೂವತ್ತಾರು ವಾರ ತನಕ ಒಂಬತ್ತು ತಿಂಗಳಾಗ ಆಗ ಬೆಳವಣಿಗೆ ಆಗಕ್ಕೆ ನೀರು ಸ್ವಲ್ಪ ನೋಡ್ದು ಇದು ನೋಡ್ರೆ ಬೆಳವಣಿಗೆನೇ ಆಗ್ತದೆ, ಶ್ವಾಸಕೋಶ ಬೆಲ್ಸ್ ಬೆಳವಣಿಗೆ ಆಗ್ತದೆ.
ಹಾಂ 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 ಅಂದರೆ ಸುಮಾರು ಸುಮಾರು ಜನ ಜೊತೆ ಕೇಳ್ತಾ ಇದ್ದೋ, ಅದಕ್ಕೆ ಬೇಕಾಗಿ ಒಂದು ವಿಡಿಯೋ ಮಾಡಿ ಹಾಕಿನಿ ಆಯ್ತಾ?
ಹಾ ಅದೇ ಹೀಗೆ ಮಾಡಿದ್ರಲ್ಲ.
ಅಂದ್ರೆ ಯಾಕೆ ಗೊತ್ತುಂಟಾ? ಅಲ್ಲ, ನಾ ನಿಮ್ಮ ಇದು ಅಂದರೆ ಈಗ ಏನಾತಂತ ಕೇಳೋದಕ್ಕೆ ಬೇಕಾಗಿ, ಅಂದರೆ ಅಪ್ಡೇಟ್ ಇರುದಿಲ್ಲ ಸುಮಾರು ಜನ ಕಾಲ್ ಮಾಡಿ ಕೇಳಿಕನ ಒಂದು ಹೇಳಿಬಿಟ್ಟು.
ಹಾ ಹಾ ಹೌದೌದು ಹೌದು ಹೌದು. ಎಂತಂದ್ರೆ ಒಂದು ಒಂದು ಕೆಜಿ ಮುನ್ನೂರ ಇಪ್ಪತ್ತು ಗ್ರಾಮ ಆಗಿತ್ತು, ನಾನ್ನೂರ ಎಂಬತ್ತು ಗ್ರಾಮ್ ಇದ್ದದ್ದು, ನಾನ್ನೂರ ಎಂಬತ್ತಿದ್ದದ್ದು ಒಂದು ಕೆಜಿ ಮುನ್ನೂರ ಇಪ್ಪತ್ತು ಗ್ರಾಮ ಹೌದು.
ಹಾಂ ಹಾಂ
ಹಾಗೆ ಶರೀರಕ್ಕೆ ಬೇಕಾದ ತೂಕಕ್ಕೆ ಬೇಕಾದ ಇದ್ದು ಲೆನ್ಸ್ ಬೆಳವಣಿಗೆ ಆಗ್ತದೆ. ಈ ದಮ್ಮು ಕಟ್ಟಿ ಕಂಡಿರಬಾರ್ದು.
ಹಾಂ ಹಾಂ ಹಾಂ
ಇಂದು ನಿನ್ನೆವರೆಗೆ, ನಿನ್ನೆ ಬೆಳಿಗ್ಗೆವರೆಗೆ ಸ್ವಲ್ಪ ಇದರಲ್ಲೇ ಇತ್ತು.
ಹಾಂ
ಮೊನ್ನೆ ಒಂದು ಎರಡು ಮೂರು ದಿನ ಆಯ್ತು ಸ್ವಲ್ಪ ದಮ್ಮು ಬರ್ತದೆ.
ಹಾಂ
ಆ ಶರೀರಕ್ಕೆ ಬೇಕಾದಷ್ಟು ಶ್ವಾಸ ಎಳ್ಕಂತ ಕೂಸಿಗೆ ಆಗ್ತದೆ.
ಹಾಂ ಹಾಂ ಹಾಂ
ಇದಿದ್ದರು ವೆಂಟಿಲೇಟರ್ ಇದ್ದರು ಕೂಡ.
ಓಕೆ. ಹಾಗಾದ್ರೆ ನಿನ್ ನಿನ್ನೆನಾ ಡೆತ್ ಅದು?
ನಿನ್ನೆ ಸಾಯಂಕಾಲ ತಕ್ಷಣ ಇದು ಮಾಡಿದ್ರೆ ನಾವು ಈಗ ಎಲ್ಲ ಅಲ್ಲಿಗೆ ಅಲ್ಲೇ ನಂದಿಗುಡ್ಡಲ್ಲಿ ಹೋಗಿ ಎಲ್ಲ ಇದು ಮಾಡಿದ್ದು. ಈಗ ರೋಡಿಗೆ
ಹೌದಾ, ಸರಿ ಸರಿ ದೇವರಾಜನ, ಸರಿ.
ಮಾಡುವಂಗಿಲ್ಲ ಮಾಡುವಷ್ಟು ಅಲ್ಲ, ಡಾಕ್ಟರ್ಗಳು ಮಾಡುವಷ್ಟು ಪ್ರಯತ್ನ ಎಲ್ಲ ಮಾಡ್ಯಾಳ, ಅವರ ತಾಗುವಂತ ಎಲ್ಲ ಮಾಡ್ಯಾಳ.
ಹಾಂ,
ಡಾಕ್ಟರ್ ನನ್ನ ಇದರಲ್ಲಿ ಎಂತ ಕಂಪ್ಲೇಂಟ್ ಇಲ್ಲ, ಸಿಸ್ಟರ್ಗಳು ಕಂಪ್ಲೇಂಟ್ ಇರ್ತಾ ಇಲ್ಲ.
ಅದೇ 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 ಅವ
ಎಕ್ಸ್ರೇ ನಿನ್ನೆ ಎಲ್ಲ ನಿನ್ನೆ ಎಕ್ಸ್ರೇ ತೆಗೆದು ತೋರಿಸಿದೆ ನಾವು, ನೋಡಿ ತೆಗಿ ತೆಗೆದು ಹೀಗೆ ಆಗಿದೆ ಅಂತ ಹೇಳಿ.
ಹಾಂ ಹಾಂ ಹಾಂ
ಡಾಕ್ಟರ್ಗಳು ತುಂಬಾ ಇದುಂಟು ಅದರ ಬಗ್ಗೆ, ಸುಮಾರು ಬೇಜಾರುಂಟು.
ಅಲ್ಲ, ಸರಿ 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 ದೇವರಾಜಣ್ಣ, ಸರಿ ಹಂಗೆ.
ಸಣ್ಣ ಮಗ ಒಬ್ಬ ಸಣ್ಣ ಕೂಸು ಆದ ಕಾರಣ ಸ್ವಲ್ಪ ಇದು ಮಾಡ್ಲಿಕ್ಕೆ ಆಗ್ಬೇಕಿತ್ತು.
ಹ್ಞೂ,
ಇನ್ನೊಂದು ಎರಡು ವಾರ ಹೋಗಿದ್ದಾರಾದ್ರೂ ಪರವಾಗಿಲ್ಲ, ಇದು ಒಂದು ಇಪ್ಪತ್ತೈದು ವಾರಲ್ಲೇ ಇದಾತಲ್ಲ.
ಅದೇ ಅದೇ ಸರಿ.
ಒಂದು ನಿಮಿಷ ನಾವು ಮಾತಾಡಿ
ಹ್ಞೂ.
ಬಂದೆ. ಹೌದು, ಹಾಗೆ ಆಯ್ತಾ?
ಸರಿ ಸರಿ ಅಣ್ಣ, ಅದು ಸರಿ.
ಅದು ಕೇಳಿದ್ರೆ ಅದು ಎಲ್ಲ ಈಗ ಉತ್ತರ ಕೊಡತ್ತಲ್ಲ, ಇಲ್ಲದಿದ್ರೆ ನಿಮ್ಮೊಟ್ಟಿಗೆ ಕೇಳುವಲ್ಲ ನೀವು ಮತ್ತೆ.
ಅದೇ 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 ಸರಿ ಸರಿ ಅಣ್ಣ, ಅದು ಸರಿ ಸರಿ ಸರಿ.
ಹಾಗೆ ಹಾಗೆ. ಹಾಂ.
ಹಾಗೆ ಅವರ ಜೊತೆಗೆ ಒಂದು ಪರ್ಮಿಷನನ್ನು ಕೇಳಿ ಈ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಮಗುವಿನ ಬೆಳವಣಿಗೆ ಆಗ್ತಾ ಇತ್ತಂತೆ, ಆದರೆ ಶ್ವಾಸಕೋಶದಲ್ಲಿ ಸಮಸ್ಯೆ ಬಂದು ಉಸಿರಾಡುವುದಕ್ಕೂ ಕೂಡ ಮಗುವಿಗೆ ಕಷ್ಟ ಆಗ್ತಾ ಇತ್ತು. ಹಾಗೆ ಮಗುವನ್ನು ಅವರು ಕಳೆದುಕೊಂಡಿದ್ದಾರೆ. ಪುಟ್ಟ ಮಗು, ಒಂಬತ್ತು ತಿಂಗಳು ಕೂಡ ಇನ್ನೂ ಆಗಿರಲಿಲ್ಲ. ಅದರ ಮೊದಲೇ ಮಗು ಇವತ್ತು ಅವರ ಕೈ ಸೇರದೆ ದೇವರ ಪಾದವನ್ನು ಸೇರಿದೆ. ಅವರಿಗೆ ಆ ದುಃಖ ಭರಿಸುವಂತಹ ಶಕ್ತಿಯನ್ನು ಭಗವಂತ ನೀಡಲಿ. ಮಗುವಿನ ಆ ಒಂದು ಆತ್ಮಕ್ಕೂ ಶಾಂತಿ ಸಿಗಲಿ. ಅವರೇ ಕಾಲ್ ಮಾಡ್ತಾ ಇದ್ದಾರೆ. ದೇವರ ಜನ ಹೇಳಿ.
ಇದು ಹಾಸ್ಪಿಟಲ್ ಬಗ್ಗೆ ಅಂತ ಹೇಳುದು ಬೇಡ, ಒಳ್ಳೆ ಇದು ಮಾಡಿ ಹೇಳು, ನಾವು ಬೇಕಾದಷ್ಟು ಕೂಸಿಗೆ ಬೇಕಾದಷ್ಟು ಇದು ಮಾಡಿ ಹೇಳು.
ಸರಿ ಸರಿ
ಮತ್ತೆ ದುಡ್ಡು ಕೊಟ್ಟೋಕೆ ಒಂದು ಧನ್ಯವಾದ ಹೇಳಿಬಿಡಿ. ಇಷ್ಟು ಕೊಡೋಕೆ ಕೊಟ್ಟವಳಲ್ಲ, ಅದು ದೇವರ ಕೈ ಬಿದ್ದದ್ದು, ಎಂತ ಮಾಡಿದ್ದಾರೆ.
ಸರಿ ಸರಿ ಸರಿ
ಅದೇ ಹಾಸ್ಪಿಟಲ್ದು ಬಗ್ಗೆ ಕಂಪ್ಲೇಂಟ್ ಇಲ್ಲ, ಯಾಕೆಂದ್ರೆ ಒಳ್ಳೆ ಇದು ಮಾಡ್ಯಾಳ. ಇಂದು ಬೆಳಿಗ್ಗೆನೂ ಕೂಡ ನಮ್ಮ ಕುದುರ್ಸಿ ಇದು ಮಾಡ್ಯಾಳ ಡಾಕ್ಟರ್ಗೆಲ್ಲ ಒಳ್ಳೆ ಇದು ಮಾಡ್ಯಾಳ, ಸಿಸ್ಟರ್ಗಳಿಗೆ ಒಳ್ಳೆ ಇದು ಮಾಡ್ಯಾಳ.
ಸರಿ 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 ಸರಿ
ಅದರ ಬಗ್ಗೆ ಏನು ಸಮಸ್ಯೆ ಇಲ್ಲ.
ಸರಿ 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 ಸರಿ.
ಆಯ್ತಾ? ಆಯ್ತು.
ಅದೇ ಆಸ್ಪತ್ರೆಯವರು ಕೂಡ ಬಹಳ ಚೆನ್ನಾಗಿ ಅವರನ್ನು ಟ್ರೀಟ್ ಮಾಡಿದರು ಅಂತ ಅವರು ಹೇಳ್ತಾ ಇರೋದು. ಏನು ಅವರಿಂದಾಗಿ ತೊಂದರೆಗಳಲ್ಲ, ಇವರೇ ಸಮಾಧಾನ ಆಗಿದ್ದಾರೆ. ಅಂದರೆ ಏನು ಮಾಡೋದು ಕಲ್ಲ ಅಂತ ಹೇಳುವಂಥದ್ರ ಬಗ್ಗೆ. ಹಾಗಿದ್ರೆ ನಿಮಗೆ ನಾನು ಅಪ್ಡೇಟ್ ಕೊಡಬೇಕು, ಯಾಕೆಂತ ಹೇಳಿದ್ರೆ ನಾನು ವಿಡಿಯೋವನ್ನು ಮಾಡಿ ಈ ರೀತಿಯ ಸಮಸ್ಯೆ ಆಗಿದೆ ಅಂತ ಹೇಳಿದೆ. ಅದಕ್ಕೆ ಬೇಕಾಗಿ ಸಾಕಷ್ಟು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ರೂಪಾಯಿಗಳ ಸಹಕಾರವನ್ನು ಕೊಟ್ಟಿದ್ದೀರಿ. ಹಾಗೆ ಇವತ್ತು ಆ ಮಗುವನ್ನು ಅವರು ಕಳೆದುಕೊಂಡಿದ್ದಾರೆ. ನಾನು ಹೇಳಿದಾಗ ನಮ್ಮ ಮುಖಾಂತರವಾಗಿ ಅವರಿಗೆ ಸಹಾಯ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು ನಾನು ಸಲ್ಲಿಸ್ತಾ ಇದ್ದೇನೆ. ಆ ನಾನು ನಂಬುವಂಥ ದೈವಿಕ ಶಕ್ತಿ ಸುಳ್ಯದ ಚನ್ನಕೇಶವ ದೇವರು, ಎಲ್ಲ ದೈವಿಕ ದೈವಿಕ ಶಕ್ತಿಗಳು ಸಹಾಯ ಮಾಡಿರುವಂಥ ಪ್ರತಿಯೊಬ್ಬ ದಾನಿಗಳಿಗೂ ಕೂಡ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡಲಿ. ನಿಮಗೆ, ಮನೆಯವರಿಗೆ, ನಿಮ್ಮ ಮಕ್ಕಳಿಗೆ ಸದಾಕಾಲ ದೇವರು ಆರೋಗ್ಯವನ್ನು ಕೊಡಲಿ ಅಂತ ಭಗವಂತನ ಜೊತೆ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಸೊ ಈ ಅಪ್ಡೇಟ್ ಯಾರೆಲ್ಲ ಹಣವನ್ನು ಕೊಟ್ಟಿದ್ದೀರಿ ಅವರಿಗೆ ಅವರಿಗೆ ತಲುಪಲಿ. ಹಾಗೆಯೇ ಧನ್ಯವಾದ, ಮತ್ತೆ ಸಿಗ್ತೇನೆ.